ನಿತ್ಯ ಈ ವೈಶ್ವಾನರ ಅಂತ ಮಾಡ್ತಾರೆ. ಮತ್ತು ಈಗಿನ ವೈಶ್ವಾನರ ಅಂದ್ರೆ ಏನು ಗೊತ್ತಿಲ್ಲ ಬ್ರಾಹ್ಮಣರಿಗೆ, ಅಂಥ ಪರಿಸ್ಥಿತಿ ಅದು. ಆಗಿನ ಕಾಲಕ್ಕೆ ನಿತ್ಯವಾಗಿ ಅಗ್ನಿ ಕಾರ್ಯ ಮಾಡ್ತಿದ್ರು, ನಿತ್ಯ ಮನೆಯೊಳಗೆ ಹೋಮ ಹವನ ನಡೀತಿತ್ತು. ಅಂಥ ಮನೆತನಗಳು ಇಲ್ಲಿ ನೂರ ಒಂದು ಮನೆ ಇದ್ದು, ಯಾವುದು ತಡ್ಕೋಡದೊಳಗೆ. ಹಂಗೆ ಮುನವಳ್ಳಿ ಒಳಗೆ ನೂರ ಒಂದು ಮನೆಗಳು, ಮುರುಗೋಡದೊಳಗೂ ಹಾಗೆ ಅದೆಲ್ಲ ಅಗ್ರಹಾರಗಳು ಅಂತಿದ್ದು. ಆಗಿನ ಕಾಲಕ್ಕೆ ಇದು ವೇದ ಏನಪ್ಪಾ ಇದು ವೈದಿಕ ಸಂಪ್ರದಾಯ ಭಾಳ ಚಂದ ನಡೀತಿತ್ತು. ಅವಾಗ ಏನು ಮಾಡಿದ್ರು, ತಡ್ಕೋಡ್ ಅಂತಂದವರು ತಡ್ಕೋಡ್ ದೇಶಪಾಂಡೆ ಅವ್ರು ಏನು ಮಾಡಿದ್ರು, ನಮ್ಮನ್ನ ನಾಗೇಶ್ ಭಟ್ರನ್ನ ಕರ್ಕೊಂಬಂದರು, ಮಾರ್ತಾಂಡ ದೀಕ್ಷಿತರನ್ನ ಮುರುಗೋಡ ಕರ್ಕೊಂಡು ಹೋದ್ರು. ಒಬ್ಬರು ಇನ್ನೊಬ್ಬರು ಲಿಂಗಾ ಭಟ್ರನ್ನ ಅಂತವ್ರು ಅಲ್ಲೇ ಮುನವಳ್ಳಿ ಒಳಗೆ ಉಳಿದ್ರು. ಒಬ್ಬರು ಮೂಲ ಮತ್ತೆ ಒಬ್ಬರು ಇದಕ್ಕೆ ಹೋದ್ರು, ಎಲ್ಲೇ ತಡ ಇದಕ್ಕೆ ಗೋಟೆಗೆ ಹೋದ್ರು. ಹಂಗೆ ಈ ಮಂತನದೊಳಗೆ ವಿಶೇಷವಾಗಿ ಹೆಂಗಪ್ಪ ಅಂದ್ರೆ ಭಾರಿ ಹಂಗೆ ಸಾಧಕರಿದ್ರು. ನಾಗೇಶ್ ಭಟ್ರು ಹಾಗೆ ಸಾಧಕರಿದ್ರು. ಆ ಮಂತಂದ್ರೊಳಗೆ ಒಬ್ಬರು ಯಜ್ಞೇಶ್ವರ ಭಟ್ರು ಅಂತ ಆಗಿ ಹೋದ್ರು, ಯಜ್ಞೇಶ್ವರ ದೀಕ್ಷಿತರು. ಅವ್ರು ಹೆಂಗಿದ್ರಪ್ಪ ಅಂದ್ರೆ ಕರಿ ಭಟ್ರು ಇದ್ರಂತವ್ರು. ಈಗ ಹೊಳ್ಳಿ ಕರಿ ಭಟ್ರು ನಮ್ಮಲ್ಲೂ ಅವತಾರ ಮಾಡ್ಯಾರ ಅವ್ರ ನೆಕ್ಸ್ಟ್ ಅದ ಮಂತಂದ್ರೊಳಗೆ. ಅವ್ರು ಏನು ವಾಣಿ ಹೇಳ್ತಾರ ಹುಸಿನೇ ಇಲ್ರಿ, ಹಂಗಾಗ್ತಿತ್ತಂತ ಅಂಥದ್ದು. ಆಮೇಲೆ ನಮ್ಮಲ್ಲೇ ಈ ಸಾಂಗ್ಲಿ ಗ್ವಾಲಿಯರ್ ಸಂಸ್ಥಾನಕ್ಕೆ ಒಂದು ನಿರಂತರವಾದಂಥ ಒಂದು ಯಾಕದು ಗುರುಗಳಾಗಿದ್ರು. ನಮ್ಮ ಅಜ್ಜನ ಮುಂದೆ ಗುರುಗಳಾದರು. ಹಿಂಗೆ ಒಂದು ಸಂಪರ್ಕ ಇತ್ತು. ಇದನ್ನೆಲ್ಲ ಯಾಕೆ ಹೇಳಿಕೊಟ್ಟಿರ ಅಂದ್ರೆ ಇಲ್ಲಿ ಈ ಕ್ಷೇತ್ರಕ್ಕೆ ಯಾಕೆ ಕುಡಿದಪ್ಪ ಇವತ್ತು ವಿಶೇಷಪ್ಪ ಏನಪ್ಪ ಅಂದ್ರೆ, ಇದು ಮೊಟ್ಟ ಮೊದಲ ಮಾಂಡವ ಋಷಿಗಳು ಅಂತ ಒಬ್ಬರಾಗಿ ಹೋಗ್ತಾರೆ. ಯಾಕ ನಮ್ಮದು ಋಷಿ ಪರಂಪರೆ ಅಂಥದ್ದು. ಇಲ್ಲಿ ಇದಕ್ಕೆ ಸಿದ್ದಾಪುರ ಅಂಥೇಳಿ, ಸಿದ್ದಾಪುರದೊಳಗೆ ಇದು ವಿಶೇಷವಾಗಿ ಸಿದ್ಧ ಆಗಿನ ಕಾಲ ಗಾಲ ಅದು ಹೇಳಿದ ಮಾಂಡವ ಋಷಿಗಳು ತಪಸ್ಸು ಮಾಡಿ ಅವ್ರು ನಿತ್ಯ ಆರಾಧನೆ ಮಾಡುವಂಥ ಇದು ಜಗ, ಇದಕ್ಕೆ ಸಿದ್ದೇಶ್ವರ ಅಂತ ಅವರು ಮಾಂಡವ ಋಷಿಗಳಿದ್ರು. ಮುಂದೆ ಇನ್ನೊಬ್ಬ ಅದಕ್ಕೆ ಇನ್ನೊಬ್ಬ ಆ ಇದ್ರೊಳಗೆ ಬರ್ತದೆ, ಪುರಾಣದೊಳಗೆ ಬರ್ತದೆ. ಅವ ಹೆಂಗಿತ್ತಪ್ಪ ಅಂದ್ರೆ, ಅವ ಒಂದು ಯುದ್ಧದೊಳಗೆ ಒಮ್ಮೆ ಏನಾಗಿರ್ತಂತಂದ್ರೆ ಆ ಬರ್ಚಿ ಆ ಇದು ಏನಂತಾರೆ ಅದಕ್ಕೆ, ಈ ಉದ್ದೊಂದು ಇರ್ತದೆ ಹಿಂಗೆ ದೊಡ್ಡ ಈಟಿ ಈಟಿ ಇರ್ತಲ್ಲ, ಆ ಈಟಿಯನ್ನ ಇದು ಇದಾದಾಗ ಆ ಈಟಿ ಇವನೊಳಗೆ ಸಿಕ್ಕಿರ್ತದೆ. ಅದು ಹಂಗೆ ಇರ್ತದ ಅದು. ಅವ ಅವ ಯಾಕಂದ್ರೆ ನಾವು ಇಚ್ಛಾಮರಣಿ, ಅವೇನು ಅವ್ನು ಸಾವಿರ್ಲಿಲ್ಲ. ಅವ್ನು ಅಣಿ ಮಾಂಡವ್ಯ ಅಂತ ಮತ್ತೊಂದು ಮುಂದೆ ಇದ್ರೊಳಗೆ ಬರ್ತದೆ. ಅವನ ಹಂಗೆ ಇಟ್ಕೊಂಡಿದ್ದಕ್ಕಂತ ಅಣಿ ಮಾಂಡವ್ಯ ಅಂತ ಅವ್ನ ಮುಂದೆ ಹೆಸರು ಬರ್ತದೆ. ಅಂಥ ಒಂದು ಅದ್ಭುತವಾದಂಥ ಋಷಿಗಳು ತಪಸ್ಸು ಮಾಡಿರುವಂಥ ಈ ಜಾಗ ಇದು. ಇದಕ್ಕೆ ಸಿದ್ದೇಶ್ವರ ಕ್ಷೇತ್ರ ಅಂತ ಹೇಳ್ತಾರೆ. ನಮ್ಮ ಅಜ್ಜ ಮಲ್ಲಾರ್ ದೀಕ್ಷಿತರು ಏನು ಮಾಡಿದ್ರಪ್ಪ ಅಂತಂದ್ರೆ, ಇಲ್ಲಿ ಬಂದು ಎರಡು ಗಾಯತ್ರಿ ಪುನಶ್ಚರಣ ಮಾಡ್ತಾರೆ. ಎರಡು ಗಾ ಒಂದು ಪುನಶ್ಚರಣ ಮಿನಿಮಮ್ ಮೂರುವರೆ ವರ್ಷಗಳ ಕಾಲ ಇಪ್ಪತ್ನಾಲ್ಕು ಲಕ್ಷ ಗಾಯತ್ರಿ ಜಪ ಮಾಡಬೇಕು. ಅದು ಸುಮ್ಮನೆ ಮಾಡೋದಲ್ರಿ, ಅದಕ್ಕೊಂದು ಅದರ ನ್ಯಾಸಗಳು ಇರ್ತಾವೆ ಅಂತ ಮಾಡಿ. ಮತ್ತು ಅವ್ರು ಹೆಂಗೆ ಮಾಡಿದ್ರು ಅಂತ ಕೇಳಿದ್ರೆ, ಇಲ್ಲಿ ಹತ್ರದೊಳಗೆ ಕೋಟೂರದ ಈ ಕಡೆ ಇಲ್ಲೆಲ್ಲ ಕ್ಷೇತ್ರಗಳಿಗೆ ಹನ್ನೊಂದು ಗಂಟೆವರೆಗೆ ಜಪ ಮಾಡಬೇಕು. ಬೆಳಗ್ಗೆ ನಾಲ್ಕು ಗಂಟೆಗೆ ಏಳಬೇಕು, ನಿತ್ಯ ಕರ್ಮಗಳನ್ನ ಮುಗಿಸಿ ಜಪ ಮಾಡಬೇಕು. ಮಾಡಿ ಹೋಗಿ ಭಿಕ್ಷಾ ಬೇಡ್ಕೊಂಡ್ ಬರ್ಬೇಕ್ರಿ, ಮಧುಕರಿ ಭಿಕ್ಷಾ ಬೇಡ್ಕೊಂಬಂದು ಮತ್ತೆ ಪ್ರಸಾದ ಮಾಡಬೇಕು, ಮತ್ತೆ ಜಪ ಮಾಡಬೇಕು.
ಹಿಂಗೆ ನಿರಂತರವಾಗಿ ಮೂರುವರೆ ವರ್ಷಗಳ ಕಾಲ ಇಲ್ಲಿ ಗಾಯತ್ರಿ ಪುನಶ್ಚರಣ ಮಾಡ್ತಾರ. ನಂತರ ಎರಡನೇ ಸಾರಿ ಮತ್ತೆ ಗಾಯತ್ರಿ ಪುನಶ್ಚರಣ ಮಾಡ್ತಾರ. ಅವಾಗ ಏನು ವಿಶೇಷಪ್ಪ ಅಂತ ಕೇಳಿದ್ರೆ, ಅವಾಗ ಬರೇ ಒಂದು ಮುಷ್ಟಿ ಕಡ್ಲಿ ನೆನೆ ಹಾಕೋದ್ರಿ, ಒಂದು ಮುಷ್ಟಿ ಕಡ್ಲಿ ನೆನೆ ಹಾಕೋದು, ಅದನ್ನ ಒಂದೇ ಸಲ ತಿನ್ನೋದ್ರಿ, ಅದನ್ನ ದೇವಿಗೆ ನೈವೇದ್ಯ ಮಾಡೋದು, ಅದನ್ನ ತಿನ್ನುವಂಥದ್ದು. ಆ ಕ್ಷಣದೊಳಗೆ ದತ್ತಾತ್ರೇಯ ದೀಕ್ಷಿತರು, ದತ್ತು ದೀಕ್ಷಿತರು ಅನ್ನುವಂಥವ್ರು ಒಬ್ಬರು ಮಹಾತ್ಮರು, ಅವ್ರದ್ದು ಇಲ್ಲಿ ಭೇಟಿ ಆಗ್ತದೆ. ಅವ್ರ ಮೂಲ ಮುರುಗೋಡ ಚಿದಂಬರನ ಮಂತಂದವರು, ಚಿದಂಬರನ ಮಗನ ಮಗನ ಮಗ ಮೊಮ್ಮಗ ಆಗಬೇಕು ಅಂಥವ್ರು ದತ್ತು ದೀಕ್ಷಿತರು ಭೇಟಿ ಆಗ್ತದೆ. ಒಂದು ಗುರು ಶಿಷ್ಯರು ಎಂದ ಅವತ್ತು ಎಲ್ಲಿ ಇಲ್ಲಿ ಭೇಟಿ ಆಗ್ತದ ಅವತ್ತ ನಿರ್ಣಯ ಮಾಡಿದ್ರಂತ. ಏನಂದ್ರೆ ಇವ ನನ್ನ ಶಿಷ್ಯ ಆಗ್ಲಿಕ್ಕೆ ಸಾಧ್ಯದ ಅಂತೇಳಿ. ಅವತ್ತಿಂದ ಹಂಗ ನಡೆದಂಥದ್ದು. ಮುಂದೆ ಯಾಕೆ ಇಲ್ಲಿ ಎರಡು ಸಲ ಮಾಡಿದ್ರು, ಇನ್ನೊಂದು ಸಾಲಿ ಹದಿನೇಳುನೂರ ಹತ್ ಹದಿನಾರು ನೂರ ಮೂವತ್ತ ಮೂವತ್ತೈದರೊಳಗೆ ಹದಿನಾರು ನೂರ ಮೂವತ್ತೈದರೊಳಗೆ ಮುನಿಪಲ್ಲಿ ಒಳಗೆ ಮುನಿವಳ್ಳಿ ಒಳಗೆ ಅಲ್ಲಿ ಮಾಡ್ತಾರ. ಅಲ್ಲಿ ಹೆಂಗೆ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ಕೇವಲ ಕರ್ಕಿ ಕರ್ಕಿ ಅರಿದು ಒಂದು ಗ್ಲಾಸ್ ಕರ್ಕಿ ರಸ, ಕರ್ಕಿ ರಸವೇ ಕೇವಲ ಒಂದು ದಿನಕ್ಕೆ ಒಂದೇ ಒಂದು ಗ್ಲಾಸ್ ಕರ್ಕಿ ರಸ ಕುಡಿದಿರ್ತಿದ್ರು. ಹಂಗೆ ಮತ್ತೆ ಮೂರು ಗಾಯತ್ರಿ ಪುನಶ್ಚರಣ ಮಾಡ್ತಾರೆ. ಅಂಥ ಒಂದು ಕ್ಷೇತ್ರದೊಳಗೆ ಸಿದ್ದೇಶ್ವರ ಕ್ಷೇತ್ರ. ಮತ್ತು ಇವತ್ತಿನ ದಿನ ಇನ್ನೊಂದೇನ್ರಿಪ್ಪ ಅಂದ್ರೆ, ಈ ಶಿವರಾತ್ರಿ ಅನ್ನುವಂಥ ಕತೆ ಅದು ರಾಜಾರಾಮ್ ಮಹಾರಾಜರು ಭಾಳ ಚಂದ ಹೇಳ್ತಾರೆ. ಶಿವರಾತ್ರಿ ಅಂದ್ರೆ ಏನು? ನಮ್ಮ ಕತಿಗಳು ಪಕ್ಕಾ ಕಲ್ಪನಾ ಇಲ್ಲ ನಮಗೆ. ಶಿವರಾತ್ರಿ ಅಂದ್ರೆ ಏನಂತ ಗೊತ್ತಿಲ್ಲ. ಭಾಳ ಅಂದ್ರೆ ಆ ಬಿಲ್ಪತ್ರೆ ಹರದ ಒಬ್ಬ ಮಾದ ಅದೊಂದು ಹೇಳ್ಕೊತ ಹೋಗ್ತೇವೆ. ಆದ್ರೆ ಅದಕ್ಕಿಂತ ಮೂಲ ಏನಪ್ಪಾ ಅಂದ್ರೆ ಇವತ್ತು ಶಿವರಾತ್ರಿ ವಿಶೇಷ ಏನಪ್ಪಾ ಅಂದ್ರೆ, ಯಾವಾಗ ಭೃಗು ಮಹರ್ಷಿಗೆ, ಭೃಗು ಮಹರ್ಷಿ ಅಂತ ಕೇಳಿರ್ಲ ಕತಿ, ಭೃಗು ಮಹರ್ಷಿಗೆ ದೇವ ದೇವ್ರು ದೇವರ ದೇವಾನ್ ದೇವತೆಗಳು ಒಂದು ಹೋಮ ಮಾಡ್ತಿರ್ತಾರ. ಈ ಮೂರು ದೇವತೆಗಳನ್ನ ಆಮಂತ್ರಣ ಕೊಡ್ಲಿಕ್ಕೆ ಭೃಗು ಮಹರ್ಷಿನ ಕರೀತಾರೆ. ಭೃಗು ಮಹರ್ಷಿಗೆ ಅಹಂಕಾರ ಬಂದಿರ್ತದ. ಎಷ್ಟು ಅಹಂಕಾರ ಬಂದಿರ್ತಂದ್ರ, ಈಗ ನೋಡಿ ಸಿಟ್ಟು ಗಿಟ್ಟು ಬಂದಾಗ ನೆತ್ಯ ಕಣ್ ಬಂದ ಅನುಮಗನ ಅಂತಾರೆ. ಅಕಸ್ಮಾತ್ ಯಾರನ್ನ ಒದ್ಕೋತ ಹೋದ್ರು ನೆತ್ಯ ಕಣ್ ಬಂದವನಂತ. ಹಂಗ ಅವಂಗ ಅಂಗಲ್ದಾಗ ಕಣ್ ಬಂದಿತ್ತಂತ್ರಿ. ಅವ ಹೆಂಗಿರ್ಬೇಕು, ಎಂಥ ಸಿದ್ಧಿ ಪುರುಷ ಇರ್ಬೇಕು ಭೃಗು ಮಹರ್ಷಿಗಳು. ಹಂಗ ಅಂತಾಗ ಅವರು ಆ ಅಹಂಕಾರ ಗೊತ್ತಿತ್ತು. ಅದನ್ನೆಲ್ಲ ಏನ್ ಮಾಡಿದ್ರು ಅಂದ್ರ ಆಮಂತ್ರಣ ಕೊಡ್ಲಿಕ್ಕೆ ಅವ್ರನ್ನ ಕಳಿಸಿದ್ರು. ಯಾರನ್ನ? ಭೃಗು ಮಹರ್ಷಿಗಳನ್ನು. ಭೃಗು ಮಹರ್ಷಿಗಳು ಹೋದ್ರು, ಕೈಲಾಸಕ್ಕೆ ಹೋದ್ರು. ಕೈಲಾಸದಾಗ ಇವ ಆನಂದವಾಗಿ ಕುತ್ಕೊಂಡಿದ್ದ. ಯಾರು? ಶಿವಪ್ಪ ಕಣ್ಣು ಮುಚ್ಕೊಂಡು ಕೂತಿದ್ದ. ನೀ ನನ್ನ ಬಗ್ಗೆ ನೋಡವಲ್ಲಿ, ನನ್ನ ಮಾತಾಡಿಸುವಲ್ಲಿ ಅಂತೇಳಿ ನೀ ನಿರಾಕಾರಿ ಆಗು ಅಂತ ಹೇಳಿದ. ನಿರಾಕಾರಿ ಆಗೋದಂದ್ರೆ ಏನಪ್ಪಾ ಅಂದ್ರೆ ಆಕಾರ ಇಲ್ದಂಗೆ ಆಗೋದು. ಶಾಪ ಕೊಟ್ಟು ಭೃಗು ಮಹರ್ಷಿ ಮುಂದೆ ಹೋದ. ಅವನು ಗುಪ್ತ ಆಗ್ಬಿಟ್ಟ. ಯಾರು? ಶಿವಪ್ಪ ಏನೂ ಕಾಣ್ಲಿಕ್ಕೆ ಕಣ್ಣಿಗೆ ಕಾಣ್ಲಾರ್ದಂಗೆ ಆದ, ಗುಪ್ತ ಆದ. ಮುಂದೆ ಬ್ರಹ್ಮದೇವ್ ಹೋದ. ಬ್ರಹ್ಮದೇವ್ ಹೋದಾಗ ನಿನಗೆ ಭೂಮಿ ಒಳಗೆ ಪೂಜೆ ಇಲ್ದಂಗೆ ಆಗಲಿ ಅಂದ. ಮುಂದೆ ಹೋದ. ಮುಂದೆ ಹೋಗಿದ ಕತೆ ಗೊತ್ತಲ್ಲ, ವಿಷ್ಣುಗ ಜಾಡಿಸಿ ಒದಿತಾನ. ಆದ್ರೆ ಅದನ್ನೊಳಗೆ ಸಹಿತ ಒಂದು ಅದ್ಭುತ ಏನಪ್ಪಾ ಅಂದ್ರೆ, ಅದನ್ನು ಗೋರಖನಾಥರು ದತ್ತಾತ್ರೇಯರು ಗೋರಖನಾಥ ಹೇಳಿರ್ತಕ್ಕಂಥ ಒಂದು ವಿಶೇಷ ಏನದ ಅಂದ್ರೆ ಅದಕ್ಕೆ ವಿಪ್ರಪಾದುಕಾ ಪ್ರಸಾದ ಅನ್ನುವಂಥ ಒಂದು ವಿಶೇಷ ಒಂದು ಶಬ್ದ ಹೇಳ್ತಾರೆ. ಅದು ಇದು ನಾರಾಯಣ ಗೊತ್ತಿತ್ತು, ಭೃಗು ಮಹರ್ಷಿ ಬರ್ತಾನ ಇನ್ನು ನನಗೆ ಎದಿಗೊದಿತ್ತಾನಂತ ಗೊತ್ತಿತ್ತು. ಅದಕ್ಕೆ ಏನು ಮಾಡಿದ ಅಂತಂದ್ರೆ ಮೊದಲ ಲಕ್ಷ್ಮಿಗೆ ಹೇಳಿದಂಥ ತವ್ರ ಮನೆ ಕೆಲಸಕ್ಕೆ ನಿಮಿತ್ತ ಮಾಡ್ಕೊಂಡು ಸಮುದ್ರ ರಾಜನ ಹತ್ರ ಕಳಿಸ್ತಾನೆ, ತವ್ರ ಮನೆ ಕಳಿಸ್ತಾನೆ. ಯಾರನ್ನ? ಲಕ್ಷ್ಮೀ ದೇವಿನ. ಮುಂದೆಲ್ಲ ಇರುವಂಥ ಗರುಡ ಎಲ್ಲ ಅವ್ರು ಇದ್ರಲ್ಲ, ಅವ್ರನ್ನೆಲ್ಲ ಅವ್ರನ್ನೂ ಏನೇನೋ ಕೆಲಸಕ್ಕೆ ಕಳಿಸಿ ಅವ ಒಬ್ಬ ಮುಕ್ ಮಕ್ಕೊಂಡಿರ್ತಾನೆ ಬೇಕು ಬೇಕಂತ. ಯಾಕ ಇನ್ನು ಕೆಲವೇ ಕ್ಷಣದೊಳಗೆ ಬರ್ತಾನ, ನನಗೆ ಒದಿತಾನ. ಆ ಒಬ್ಬ ಬ್ರಾಹ್ಮಣ, ವೈದೋಕ್ತ ಬ್ರಾಹ್ಮಣ ಇವತ್ತು ನನಗೆ ಹಿಂಗೆ ಒದಿಬೇಕಲ್ಲ, ಆ ಹೆಜ್ಜೆ ನನ್ನ ಜನ್ಮ ಜನ್ಮಕ್ಕೂ ಅದು ಅಳಕಬಾರ್ದು ಅಂಥ ಪ್ರಸಾದ ನಂಗೆ ಸಿಗಲಿದೆ. ಎಷ್ಟೋ ಜನ ಇದು ಯಾರಿಗೂ ಸಿಗಲಾರ್ದಂಥ ಪ್ರಸಾದ ವಿಪ್ರ ಪಾದುಕಾ ಪ್ರಸಾದ ಸಿಗಲದೆ ಅಂತಕೊಂಡು ಕಾಯ್ಕೊಂಡು ಕೂತಿದ್ದಂಥ. ಅಷ್ಟಲ್ಲ, ಇನ್ನೊಂದು ಅದ್ಭುತ ಏನಾಗಿತ್ತಪ್ಪ ಅಂದ್ರೆ ಬ್ರಾಹ್ಮಣರ ಪಾದ ಭಾಳ ಮೃದು ಇರ್ತದ. ಅಕಸ್ಮಾತ್ ಒದ್ದಾಗ ಕೌಸ್ತುಭಮಣಿ ಏನಾದರೂ ನಟ್ಟಿಗಿಟ್ರಂತೇಳಿ ಕೌಸ್ತುಭಮಣಿ ತೆಗೆದು ಕೈಯ ಹಿಡ್ಕೊಂಡು ಕೂತಿದ್ದಾನೆ.
ಹ್ಮ್.
ಹಿಡ್ಕೊಂಡು ಸುಮ್ಮನೆ ಮಲಗಿದ್ದ. ಭೃಗು ಮಹರ್ಷಿ ಬಂದು ಜಾಡಿಸಿ ಒದ್ದ. ಒದ್ದಾಗ ಅವ್ನಿಗೆ ಇವತ್ತಿನ ಮಟ್ಟ ಶ್ರೀವತ್ಸಲಾಂಛನ ಅಂತ ಅವ್ನ ಹೆಸರು. ಆ ಹೆಸರು ಯಾರು ಶ್ರೀವತ್ಸ ಅಂತಂತೀರೋ ಅವ್ನು ಅಗದಿ ಖುಷಿ ಪಡ್ತಾನಂತ. ವಿಪ್ರಪಾದುಕಾ ಪ್ರಸಾದ್ ಅಂತ ಹೇಳ್ತಾರೆ. ಆ ಅಧ್ಯಾಯದ ಹೆಸರು ವಿಪ್ರಪಾದುಕಾ ಪ್ರಸಾದ್ ಅಂತ. ಹಂಗ ಬ್ರಾಹ್ಮಣರಿಗೆ ಹಂಗ ಬೆಲೆ ಇತ್ತು. ಹಂಗ ಅದೊಂದು ಬಿಟ್ರೆ ನಮಗೆ ಆ ಪ್ರಸಾದವನ್ನು ಕೊಟ್ಟಿದ್ದು ಯಾವ್ದಪ್ಪ ಅಂದ್ರೆ ನಮ್ಮ ರಾಜಾರಾಮ ಮಠದೊಳಗೆ ಚಿದಂಬರ ಮಹಾಸ್ವಾಮಿಗಳು ಆ ಪಾದುಕಾ ಪ್ರಸಾದ ಯಾರಿಗೆ ಕೊಟ್ಟರು? ರಾಜಾರಾಮ ಮಹಾರಾಜರಿಗೆ ಕೊಟ್ಟರು.
ರಾಜಾರಾಮ ಮಹಾರಾಜರಿ.
ಅಂಥ ಒಂದು ವಿಶೇಷವಾದಂಥ ಜಾಗ ಮಠ. ಇಲ್ಲಿ ವಿಪ್ರಪಾದ ಇಲ್ಲಿ ವಿಚಾರ ಯಾಕೆ ಹೇಳಿಕತ್ತಂದ್ರೆ ಈ ಶಿವರಾತ್ರಿಗೂ ಯಾಕೆ ಲಿಂಕ್ ಅದಪ್ಪ ಅಂದ್ರೆ, ಇಲ್ಲೇ ಮೊದಲೇ ಹೇಳಿದಲ್ಲ, ಕೈಲಾಸಕ್ಕೆ ಹೋಗಿ ಇದಕ್ಕೆ ಕೈಲಾಸಕ್ಕೆ ಹೋದ ನಿರಾಕಾರಿ ಆಗು ಅಂತ ಹೇಳಿದ್ದ, ಶಾಪ ಕೊಟ್ಟು ಹೋಗ್ಬಿಟ್ಟ. ಎಲ್ಲ ನಂದಿ ಭೃಂಗಿ ಎಲ್ಲ ಋಷಿಮುನಿಗಳಂದ್ರು ನೀನು ಆಕಾರ್ಯದಿಂದ ಪೂಜೆ ಹೆಂಗೆ ಮಾಡೋದು ಮಾರಾಯ, ಹೆಂಗಾರ ಮಾಡು ಅಂತ ತಿಳ್ಕೊಂಡು ಅವತ್ತಿನ ಕಾಲದೊಳಗೆ, ಅವತ್ತು ದೇವತೆಗಳ ಸಮಯ ಬೇರೆ, ಮನುಷ್ಯರ ಸಮಯ ಬೇರೆ. ಅವಾಗ ಸುಮಾರು ಒಂದು ವರ್ಷಗಳ ಕಾಲ ನಾವು ಒಂದು ತಾಸು ಮಾಡಲಿಕ್ಕೆ ಅಲ್ಲೋಲ್ಕೊಲ್ಲ ಆಗ್ತದೆ. ಉಪವಾಸ ರೀ ಇವತ್ತು ಉಪವಾಸ ಅಂತ ತಿಳ್ಕೊಂಡು ಇಷ್ಟು ಹಣ್ಣು ತಿನ್ನೋದು ಎಲ್ಲ ಮಾಡ್ತೀವಿ, ನಮ್ದೆಲ್ಲ ಕತಿ ಬೇರೆ. ನಾವು ಸಾಬುದಾನಿ ತಿನ್ನಿಸೋಲಾಗಿ ಏಕಾದಶಿ ಮಾಡೋರು, ನಮ್ದು ಬೇರೆ. ಅಲ್ಲಿ ಏನಾತಂದ್ರ ನಿರಂಕಾರವಾಗಿ ಏ ಶಿವ ನಮ್ಮ ಆಕಾರ ರೂಪದಾಗ ಬಾರು, ನಿನ್ನ ನೋಡದೇ ಇದ್ರೆ ನಾವು ಬದುಕಲಿಕ್ಕೆ ಆಗಂಗಿಲ್ಲ ಅಂತ ತಿಳ್ಕೊಂಡು ಹೆಂಗಾರು ಬಾರು ಅಂತ ತಿಳ್ಕೊಂಡು ವಿನಂತಿ ಮಾಡ್ಕೊಂಡು ಎಲ್ಲವನ್ನು ಮರೆತು ಶಿವನ ಆರಾಧನಾ ಒಂದು ವರ್ಷಗಳ ಕಾಲ ಮಾಡಿದ್ರಂತ ದೇವಾನು ದೇವತೆಗಳು. ಅವಾಗ ಅದರ ಪ್ರತಿರೂಪವಾಗಿ ಇವತ್ತಿನ ದಿನ ಏನದಲ್ಲ, ಇವತ್ತ ಯಾವ್ದಿದು?
ಶಿವರಾತ್ರಿ.
ಹಾ, ಇವತ್ತು ಮಾಸ ಮಾ ಮಾಘ ಮಾಸದ ಕೃಷ್ಣ ಪಕ್ಷ ತ್ರಯೋದಶಿಯ ಮಧ್ಯರಾತ್ರಿ ದಿನ ಭಗವಂತ ಇವತ್ತು ಲಿಂಗ ರೂಪದೊಳಗೆ ಪ್ರಕಟ ಆಗ್ತಾನೆ.
ಮಾಘ ಮಾಸ ಪಕ್ಷ.
ನಾನು ಇನ್ಮೇಲೆ ಇದೇ ರೂಪದೊಳಗೆ ಇರ್ತೇನೆ ಅಂತ ಹೇಳಿ ಇವತ್ತು ಶಿವರಾತ್ರಿ ದಿನ, ಇವತ್ತಿನ ಮಧ್ಯರಾತ್ರಿ ಲಿಂಗ ರೂಪದೊಳಗೆ ಪ್ರಕಟ ಆದಂತಹ ದಿನ ಇದು.
ದಿನ.
ಆಕಾಶದೊಳಗ ಏನಂತ ಹೇಳ್ತಾರೆ, ಪಾತಾಳೆ ಬಟುಕೇಶ್ವರ, ಸ್ವರ್ಗ ಲೋಕದೊಳಗೆ ಹಾಟಕೇಶ್ವರ ಅಂತ ಹೇಳ್ತದ. ಭೂಮಿ ಒಳಗೆ ಯಾರೋ ಒಂದು ಏಕಾಂಬರೇಶ್ವರ ಲಿಂಗ, ಕಂಚಿ ಒಳಗಿರುವಂಥ ಏಕಾಂಬರೇಶ್ವರ ಲಿಂಗ ಒಂದು.
ಸ್ವರ್ಗದೊಳಗಿರುವಂಥ ಹಾಟಕೇಶ್ವರ ಲಿಂಗ, ಕೆಳಗೆ ಪಾತಾಳದ ಬಟುಕೇಶ್ವರ ಲಿಂಗ ಅಂತೇಳಿ ಮೂರೂ ಲೋಕದೊಳಗೆ ಒಟ್ಟಿಗೆ ಪ್ರಕಟ ಆದ. ಹೀಗಾಗಿ ಇವತ್ತಿನ ದಿನ ಇವು ಪ್ರಕಟ ಆದಂಥ ಲಿಂಗ ರೂಪದೊಳಗೆ ಪ್ರಕಟ ಆದಂಥ ಶಿವರಾತ್ರಿ ಕಥಾ ಅದ. ಹಿಂಗಾಗಿ ಇದು ಇವತ್ತಿನ ದಿನ ಅಷ್ಟರು ಕೂಡೇವಿ, ಭಾಳ ಆನಂದ ಆತು. ಇನ್ನು ಪ್ರಸಾದ ತಗೊಳ್ರಿ, ಮಹಾಪ್ರಸಾದ ತಗೊಳ್ರಿ, ಮತ್ತು ಸಂಜೆ ಮುಂದೆ ನಿಮ್ಮ ನಿಮ್ಮ ಕೆಲ್ಸಕ್ಕೆ ಹೋಗ್ಬರ್ರಿ.